ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಶ್ವ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ತಾನೇ ಪರಾಕ್ರಮಿ ಮಹಾದಾನಿ ಎಂದು ಅಹಂಕಾರ ಹೊಂದಿದ ಬಲಿಯನ್ನು ವಂಚಿಸಿದ vamana ರೂಪಿಯ ಪಾವನವಾದ ಪಾದ ನಖಗಳೆಂಬ ಕಮಲಕ್ಕೆ ಜಯವಾಗಲಿ ಎಂದು ಜಯದೇವ ಕವಿಯು ಶ್ರೀಹರಿಯ vamana ರೂಪವನ್ನು ವರ್ಣಿಸಿದ್ದಾನೆ. ಹರಿಭಕ್ತಿಯಿಂದ ಭಾಗವತ ಶ್ರೇಷ್ಠನಾದ ಪ್ರಹ್ಲಾದನು ಅನೇಕ ವರ್ಷಗಳವರೆಗೆ ಆಡಳಿತವನ್ನು ನಡೆಸುತ್ತಿದ್ದನು. ಪ್ರಹ್ಲಾದನ ಮಗನು ವೀರೋಚನ, ಅವನ ಮಗನೇ ಬಲಿಯು. ಕುಲದ ಕ್ರಮದಂತೆ ಬಲಿಯು ಚಕ್ರವರ್ತಿಯೆಂದೇ ಖ್ಯಾತಿಯನ್ನು ಹೊಂದಿದನು. ತಪಸ್ಸನ್ನಾಚರಿಸಿ ಬಲವನ್ನು ಸಂಗ್ರಹಿಸಿದನು. ದೇವದಾನವರಿಗೆ ಯುದ್ಧವಾದಾಗ ಇಂದ್ರನು ಬಲಿಯನ್ನು ಸಂಹರಿಸಿ ಜಯ ಪಡೆದು ಅಮರಾವತಿಗೆ ಹಿಂತಿರುಗಿದನು. ಆಗ ಶುಕ್ರಾಚಾರ್ಯರು ಸಂಜೀವಿನಿಯಿಂದ ಬಲಿಯನ್ನು ಬದುಕಿಸಿದರು. ತನ್ನನ್ನು ಬದುಕಿಸಿದ ದೈತ್ಯಗುರುಗಳಿಗೆ ಗೌರವ ತೋರುತ್ತಾ ಸಮಸ್ತ ದೈತ್ಯರನ್ನು ಮತ್ತೆ ಬದುಕಿಸಿಕೊಂಡು balichakravarthiಯು ವೈಭವದಿಂದ ರಾಜ್ಯವಾಳಿಕೊಂಡಿದ್ದನು. ಶುಕ್ರಾಚಾರ್ಯರೇ ಬಲಿಯನ್ನು ರಾಜ್ಯದಲ್ಲಿ ಅಭಿಷೇಕ ಮಾಡಿಸಿ ಚಕ್ರವರ್ತಿ ಎಂದು ಅನ್ವರ್ಥಗೊಳಿಸಿದರು. ಬಲಿಮಹಾರಾಜನಿಂದ ಅನೇಕ ಯಜ್ಞಗಳನ್ನು ಮಾಡಿಸಿದರು. ಅಗ್ನಿದೇವನು ವಿಶ್ವಜಿತ್ ಯಜ್ಞದಿಂದ ತೃಪ್ತನಾಗಿ ಬಂಗಾರದ ರಥವನ್ನು ನೀಡಿದನು. ಇಂದ್ರನ ಕುದುರೆಗಳಿಗೆ ಸಮಾನವಾದ ಕುದುರೆಗಳನ್ನು ನೀಡಿದನು. ಸಿಂಹಧ್ವಜವನ್ನು, ಧನುಸ್ ಬಾಣಗಳನ್ನು ಸಹ ನೀಡಿದನು. ಯಜ್ಞವು ನಡೆದಾಗ ಅಲ್ಲಿಗೆ ಬಂದ ಬಲಿಮಹಾರಾಜನ ಅಜ್ಜ ಪ್ರಹ್ಲಾದನು ಬಾಡದ ಕಮಲಹಾರವನ್ನು ಕೊಟ್ಟನು. ಶುಕ್ರಾಚಾರ್ಯರು ಒಂದು ಶಂಖವನ್ನು ದಯಪಾಲಿಸಿದರು. ಹೀಗೆ ಸಮಸ್ತ ಸೈನ್ಯದೊಂದಿಗೆ ಹಿರಿಯರ ಗುರುಗಳ ಆಶೀರ್ವಾದವನ್ನು ಸಹ ಪಡೆದ ಬಲಿಯು ದೇವಲೋಕದವರನ್ನು ಜಯಿಸಲು ದಂಡಯಾತ್ರೆಯನ್ನು ಆರಂಭಿಸಿದರು. ಬಾಡದ ಮಾಲೆಯು ಸತತ ಜಯಮಾಲೆಯಾಗಿಯೇ ಕಂಡುಬಂದಿತು. ಸ್ವರ್ಗಕ್ಕೆ ಬಂದು ಅಮರಾವತಿಯ ಬಾಗಿಲಲ್ಲಿ ಶಂಖವನ್ನು ಊದಿದಾಗ ಇಂದ್ರನು ಹೌಹಾರಿ ದೇವಗುರು ಬೃಹಸ್ಪತಿಗಳನ್ನು ಏನು ಮಾಡಲಿ ಎಂದು ಕೇಳಿದನು. ಅವರು, ದೇವೇಂದ್ರ, ಬಲಿಮಹಾರಾಜನೇ ಅತ್ಯಂತ ಬಲಿಷ್ಠನಾಗಿದ್ದಾನೆ, ಅವನನ್ನು ಸೋಲಿಸುವುದು ಸಾಧ್ಯವಿಲ್ಲ. ಶುಕ್ರಾಚಾರ್ಯರ ಬಲ ಅವನಿಗಿದೆ. ನೀನು ಕೆಲವು ಕಾಲದವರೆಗೆ ಅಜ್ಞಾತವಾಗಿರುವುದೇ ಒಳ್ಳೆಯದು. ಕೆಲವೇ ಸಮಯ ಅವನು ಅಧಿಕಾರವನ್ನು ಅನುಭವಿಸುವನು, ಅನಂತರ ಪತನ ಹೊಂದುವುದು ಖಂಡಿತವು ಎಂಬುದನ್ನು ಕೇಳಿದ ದೇವೇಂದ್ರನು ತನ್ನ ಪರಿವಾರವನ್ನು ಬೇರೆಡೆಗೆ ಸಾಗಿಸಿ ಪ್ರತ್ಯೇಕ ಲೋಕವನ್ನು ಮಾಯೆಯಿಂದ ನಿರ್ಮಿಸಿಕೊಂಡಿದ್ದನು. ಬಲಿಮಹಾರಾಜನು ನಿರಾಳವಾಗಿ ಅಮರಾವತಿಯನ್ನು ಪ್ರವೇಶಿಸಿ ಇಂದ್ರಪಟ್ಟವನ್ನು ಆಕ್ರಮಿಸಿದನು. ಸಕಲ ವೈಭವದಿಂದ ಸುಖದಿಂದ ಇರತೊಡಗಿದನು. ಈ ಸಮಯದಲ್ಲಿ ಬಲಿಮಹಾರಾಜನಿಗೆ ಇಂದ್ರಪಟ್ಟವು ಶಾಶ್ವತವಾಗಲಿ ಎಂಬ ಆಶಯದಿಂದ ಗುರುಗಳಾದ ಶುಕ್ರಾಚಾರ್ಯರು ಅವನಿಂದ 100 ಅಶ್ವಮೇಧ ಯಜ್ಞಗಳನ್ನು ಮಾಡಲು ನಿರ್ಧರಿಸಿದರು. ಬಲಿಷ್ಠನಾದ ಬಲಿಯು ಶತಯಾಗಗಳನ್ನು ಪೂರ್ಣ ಮಾಡಿದನು. ಆಗ ಅವನಿಗೆ ಅಹಂಕಾರ ಬಂದು ತನಗಿಂತಲೂ ವಿಶಿಷ್ಟರಾದ ದಾನಿಗಳೇ ಯಾರೂ ಇಲ್ಲ ಎಂದು ಭಾವಿಸಿದನು. ದೇವತೆಗಳು ಬೃಹಸ್ಪತಿಯೊಂದಿಗೆ ಕಶ್ಯಪರ ಪತ್ನಿ ಅದಿತಿ ದೇವಿಯ ಬಳಿಗೆ ಬಂದು ಬಲಿಯು ಎಲ್ಲರನ್ನೂ ಪದಚ್ಯುತಗೊಳಿಸಿ ಅಧಿಕಾರವನ್ನು ನಡೆಸುತ್ತಿರುವುದನ್ನು ವಿವರಿಸಿ ತಮ್ಮನ್ನು ಕಾಪಾಡಲು ಕೇಳಿಕೊಂಡರು.
ಅವಳು ದುಷ್ಟ ನಿಗ್ರಹ ಮತ್ತು ದೇವತೆಗಳ ರಕ್ಷಣೆಗೆ ಕಶ್ಯಪರ ಅನುಗ್ರಹವನ್ನು ಪಡೆದು ವೈಷ್ಣವ ದೀಕ್ಷೆಯನ್ನು ಹೊಂದಿದಳು. narayana ನನ್ನು ಕುರಿತು ಅದಿತಿ ತಪಸ್ಸನ್ನು ಆಚರಿಸಿದಳು. ದೇವತೆಗಳು ದೇವಗುರುವಿನೊಂದಿಗೆ ಬ್ರಹ್ಮನ ಬಳಿಗೆ ಬಂದು ತಮ್ಮ ಕಷ್ಟವನ್ನು ನಿವೇದಿಸಿದಾಗ ಬ್ರಹ್ಮನು ಎಲ್ಲರನ್ನೂ ಸೇರಿ ಕ್ಷೀರಸಾಗರದಲ್ಲಿ ಮಲಗಿದ ಶ್ರೀಹರಿಯ ಬಳಿಗೆ ಬಂದನು. ದೇವತೆಗಳಿಗೆ ಬಂದ ವಿಪತ್ತನ್ನು ತಿಳಿದ ಶ್ರೀಮನ್ನಾರಾಯಣನು ದೇವೇಂದ್ರನಿಗೆ ಮತ್ತೆ ಅಮರಾವತಿಯ ಅಧಿಕಾರವನ್ನು ಮರಳಿಸುವುದಾಗಿ ಅಭಯವನ್ನಿತ್ತನು. ದೇವತೆಗಳಿಗೆ ಸಮಾಧಾನಪಡಿಸಿದ narayana ನು ಅದಿತಿಯ ಎದುರಿಗೆ ಪ್ರತ್ಯಕ್ಷನಾಗಿ ಬೇಕಾದ ವರವನ್ನು ಕೇಳು ಎಂದು ಕೇಳಿದನು. ಅದಿತಿ ದೇವಿಯು, ನನ್ನ ಮಕ್ಕಳಾದ ದೇವತೆಗಳಿಗೆ ಬಂದಿರುವ ತೊಂದರೆ ನಿನಗೆ ತಿಳಿದೇ ಇದೆ. ಅಧಿಕಾರದಿಂದ ಚ್ಯುತರಾಗಿ ಕಷ್ಟಪಡುವುದನ್ನು ದೂರ ಮಾಡು. ನೀನೇ ನನ್ನ ಮಗನಾಗಿ ಜನಿಸಿ ಇಂದ್ರಾದಿ ದೇವತೆಗಳನ್ನು ಪಾಲಿಸು ಎಂದು ಕೇಳಿಕೊಂಡಳು. ಅದಿತಿ ದೇವಿಗೆ ಅಭಯವನ್ನಿತ್ತು ನಿನ್ನ ಮಗನಾಗಿ ಜನಿಸಿ ದುಷ್ಟರಿಗೆ ಶಿಕ್ಷೆಯನ್ನು ದೇವತೆಗಳಿಗೆ ರಕ್ಷೆಯನ್ನು ಉಂಟು ಮಾಡುತ್ತೇನೆ ಎಂದು ಭರವಸೆ ನೀಡಿ ಅಂತರ್ಧಾನನಾದನು. ಕಾಲ ಕಳೆದಂತೆ ಅದಿತಿಯು ಗರ್ಭವತಿಯಾಗಿ ವೈಷ್ಣವ ತೇಜದಿಂದ ಬೆಳಗತೊಡಗಿದಳು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರದಿಂದ ಹರಿಭಕ್ತಿಯನ್ನು ಹೊಂದಿ ಮಹಾವಿಷ್ಣುವೇ ಮಗನಾಗುವ ಭಾಗ್ಯವನ್ನು ಪಡೆದಳು. ಶುಭ ಮುಹೂರ್ತದಲ್ಲಿ ಅದಿತಿ ದೇವಿಯು ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಒಂದು ಕ್ಷಣ ಅದಿತಿ ದೇವಿಗೆ ಮಗು ಶ್ರೀಹರಿಯಂತೆ ಶಂಖಚಕ್ರ ಗದಾಧಾರಿಯಾಗಿ ಕಾಣಿಸಿತು. ಮರುಕ್ಷಣದಲ್ಲಿ ಮತ್ತೆ ಶಿಶುವಾದನು. ಕಶ್ಯಪ ಮಹರ್ಷಿಗಳು ಮಗುವಿಗೆ ಸಂಸ್ಕಾರಗಳನ್ನು ಮಾಡಿ vamana ಎಂದು ಹೆಸರಿಟ್ಟರು. ಅನಂತರದಲ್ಲಿ ಸೂಕ್ತ ಕಾಲದಲ್ಲಿ ಉಪನಯನ ಸಂಸ್ಕಾರ ನೀಡಿದರು. ಸಾಕ್ಷಾತ್ ಸೂರ್ಯದೇವನೇ ಬಂದು ಸಾವಿತ್ರಿ ಮಂತ್ರದ ಉಪದೇಶವನ್ನು ಮಾಡಿದನು. ಸಪ್ತರ್ಷಿಗಳು ಅಲ್ಲಿಗೆ ಬಂದು ಅನೇಕ ರೀತಿಯಿಂದ ಅನುಗ್ರಹಿಸಿದರು. ಬೃಹಸ್ಪತಿಯು ಬ್ರಹ್ಮಸೂತ್ರವನ್ನು, ಮರೀಚಿಯು ಪಲಾಶದಂಡವನ್ನು, ವಸಿಷ್ಠರು ಕಮಂಡಲುವನ್ನು ದಯಪಾಲಿಸಿದರು. ಕೃತುವು ಛತ್ರವನ್ನು ಕೊಟ್ಟರೆ ಬ್ರಹ್ಮನು ಕೃಷ್ಣಾಜಿನವನ್ನು ಅನುಗ್ರಹಿಸಿದನು. ವಾಮನಮೂರ್ತಿಯು ಉಪನಯನದ ಅಂಗವಾಗಿ ಭವತಿ ಭಿಕ್ಷಾಂದೇಹಿ ಎಂದಾಗ ಸ್ವತಃ ಪಾರ್ವತೀದೇವಿಯು ಧಾವಿಸಿ ಬಂದು ಭಿಕ್ಷೆ ನೀಡಿದಳು. ಈ ರೀತಿಯಲ್ಲಿ ಹೋಮ ಹವನಗಳನ್ನು ಮಾಡಿ ವಾಮನನಿಗೆ ಉಪನಯನ ಸಂಸ್ಕಾರ ಮಾಡಿದರು. ವಾಮನಮೂರ್ತಿಯು ಗೋಪಿಚಂದನವನ್ನು ಲೇಪಿಸಿಕೊಂಡು ಭಸ್ಮಧಾರಿಯಾಗಿ ದೇವತೆಗಳು ಕೊಟ್ಟ ಪಾದುಕೆಗಳನ್ನು ಧರಿಸಿ ಕೈಯಲ್ಲಿ ಜಪಸರವನ್ನು ಹಿಡಿದಾಗ ತೇಜಸ್ವಿಯಾಗಿ ಕಂಡುಬಂದನು. ಚಿನ್ಮಯನಾಗಿ ಜ್ಯೋತಿರ್ಮಯನಾಗಿ ಒಂದೊಂದೇ ಹೆಜ್ಜೆಯನ್ನಿಟ್ಟು ದೇವತೆಗಳನ್ನು ಆನಂದಪಡಿಸಿದನು. ಈಗಾಗಲೇ ಪ್ರಹ್ಲಾದನಿಗೆ ವರ ಕೊಟ್ಟಂತೆ ಅವನ ವಂಶದವರನ್ನು ಕೊಲ್ಲಲು ಬಯಸದೆ ಕೇವಲ ಬಲಿಮಹಾರಾಜನ ಅಹಂಕಾರವನ್ನು ದೂರ ಮಾಡುವ ಘನ ಕಾರ್ಯಕ್ಕೆ ವಾಮನಮೂರ್ತಿಯು ಹೊರಟಿದ್ದನು. ಯಾವ ರೀತಿಯಿಂದ ಬಲಿಯನ್ನು ನಿಗ್ರಹಿಸುವುದೆಂದು ಆಲೋಚಿಸುತ್ತಲೇ ಬಲಿಮಹಾರಾಜನು ಇರುವ ಸ್ಥಳಕ್ಕೆ ಬರತೊಡಗಿದನು. 100 ಅಶ್ವಮೇಧ ಯಾಗಗಳನ್ನು ನರ್ಮದಾ ನದಿಯ ತೀರದಲ್ಲಿ ಮುಗಿಸಿದ ಬಲಿಮಹಾರಾಜನು ವಿಶ್ವಜಿತ್ ಯಾಗವನ್ನು ಮಾಡಲು ಸಂಕಲ್ಪ ಮಾಡಿದನು. ಆ ಸಮಯದಲ್ಲಿ ಭೂಕಂಪಾದಿಗಳು ಕಂಡುಬಂದಾಗ ಆಶ್ಚರ್ಯವಾಗಿ ಗುರುಗಳಾದ ಶುಕ್ರಾಚಾರ್ಯರನ್ನು ಈ ಅಪಶಕುನಗಳಿಗೆ ಏನು ಕಾರಣವೆಂದು ಕೇಳಿದನು.
ಅಗ್ನಿಯು ಏಕೆ ಶಾಂತವಾಯಿತು? ಪರ್ವತಗಳೇಕೆ ಚಲಿಸುತ್ತಿವೆ? ಅನಿಮಿತ್ತಗಳೇಕೆ ನನಗೆ ಎದುರಾಗುತ್ತಿವೆ ಎಂದು ಕೇಳಿದ ಬಲಿಮಹಾರಾಜನಿಗೆ ಯೋಗಶಕ್ತಿಯಿಂದ ಶ್ರೀಹರಿಯ ವಾಮನಾವತಾರದ ಉದ್ದೇಶವನ್ನು ತಿಳಿದ ಶುಕ್ರಾಚಾರ್ಯರು ಹೀಗೆ ಹೇಳಿದರು. ಶ್ರೀಹರಿಯು ಈಗ ಅದಿತಿಯ ಮಗನಾಗಿ ವಾಮನನೆಂದು ಹೆಸರಿಟ್ಟು ಭಿಕ್ಷೆ ಬೇಡಲು ಬರುತ್ತಿದ್ದಾನೆ. ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಬಹುದಾದ ಶಕ್ತಿ ಅವನಲ್ಲಿದ್ದುದರಿಂದಾಗಿ ಈ ರೀತಿ ಭೂಮಿಯೇ ಅಲುಗಾಡುತ್ತಿದೆ. ಬರುತ್ತಿರುವ ವಟು ಸಣ್ಣವನು. ನೀನು ವಿನಯ ಭಕ್ತಿಗಳಿಂದ ಗೌರವಿಸಿ ತಪ್ಪಿಸಿಕೊಳ್ಳಬೇಕು. ಬಾಹ್ಯೋಪಚಾರಗಳಿಂದ ಕಾಲಹರಣ ಮಾಡಬೇಕು. ಅದಿಲ್ಲವಾದರೆ ದೈತ್ಯಕುಲಕ್ಕೆ ಅಧೋಗತಿ ಖಂಡಿತವಾಗುವುದು. ನೀನು ಆರಂಭಿಸಿದ ಯಜ್ಞವನ್ನು ಮುಗಿಸಿ ಪಾರಾಗು ಎಂದು ಶುಕ್ರಾಚಾರ್ಯರು ಹೇಳಿದಾಗ ಪ್ರಹ್ಲಾದನ ಮೊಮ್ಮಗ ಬಲಿಯು ವಿವೇಕನಿಷ್ಠೆಗಳನ್ನು ಬಿಡಲಾರದೆ ಹೀಗೆ ನುಡಿದನು. ಆಚಾರ್ಯರೇ, ಯಾರ ಪ್ರೀತಿಗಾಗಿ ಯಜ್ಞಯಾಗಗಳನ್ನು ಮಾಡುವೆವೋ ಆ ಮಹಾಪುರುಷನೇ ಬಂದು ಬೇಡಿದರೆ ಸರ್ವಸ್ವವನ್ನು ಸಮರ್ಪಿಸದೇ ಇರುವುದು ಸಾಧ್ಯವೇ? ಅದರಿಂದೇನು ಲಾಭವಿರುವುದು? ಆತ್ಮೋದ್ಧಾರವನ್ನು ಬಯಸದೆ ನಶ್ವರವಾದ ಪ್ರಭುತ್ವವನ್ನು ಬಯಸುವುದು ಸೂಕ್ತವೇ? ಗುರುಗಳಾದ ನೀವು ಶಿಷ್ಯರ ದುರ್ಬುದ್ಧಿಯನ್ನು ದೂರ ಮಾಡಿ ಸರಿಯಾಗಿ ತಿಳಿಸಿ ಹೇಳುವುದನ್ನು ಬಿಟ್ಟು ಮಾತಿಗೆ ತಪ್ಪುವಂತೆ ಏಕೆ ಪ್ರಚೋದನೆ ನೀಡುತ್ತಿದ್ದೀರಿ? ವಾಮನನ್ನು ಬಂದು ಕೇಳಿದರೆ ನಾಸ್ತಿ ಎಂದು ನಾನು ಖಂಡಿತ ಹೇಳಲಾರೆನು. ಅತಿಥಿಯಾಗಿ ಬಂದವನಿಗೆ ಅವನು ಕೇಳಿದ್ದನ್ನು ಕೊಟ್ಟೇ ಅತಿಥಿ ಸತ್ಕಾರವನ್ನು ನಡೆಸುವೆನು. ಅಂತಹ ದಾನದಿಂದ ಅನರ್ಥವಾದರೂ ಸರಿಯೇ. ಎಲ್ಲವೂ ಹೋದರೂ ಕೊನೆಗೆ ಶ್ರೀಹರಿಯ ನಾಮಸ್ಮರಣೆಯೊಂದಿದ್ದರೆ ಅದೇ ಸಾಕು ನನಗೆ ಎಂದು ಬಲಿಮಹಾರಾಜನು ಹೇಳಿದಾಗ ಅವನ ಧರ್ಮನಿಷ್ಠೆ ಹಾಗೂ ಜ್ಞಾನಗಳನ್ನು ತಿಳಿದು ಶುಕ್ರಾಚಾರ್ಯರಿಗೆ ನಾಚಿಕೆಯಾಯಿತು. ಮತ್ತೆ ಯಾವುದೇ ಸಲಹೆಯನ್ನು ನೀಡದೆ ಶುಕ್ರಾಚಾರ್ಯರು ಮುಂದೆ ಒಳ್ಳೆಯದೇ ಆಗುವುದೆಂದು ಸುಮ್ಮನಾದರು. ಬಾಲಸೂರ್ಯನಂತೆ ಕಂಗೊಳಿಸುತ್ತಾ ಬರುತ್ತಿರುವ ವಾಮನಮೂರ್ತಿಯನ್ನು ಕಂಡು ಶುಕ್ರಾಚಾರ್ಯರು ಬೆರಗಾಗಿ ಸನತ್ಕುಮಾರನೋ, ಅಗ್ನಿಯೋ ಅಥವಾ ಸೂರ್ಯನೋ ಎಂದು ಆಲೋಚಿಸಿದರು. ಯಜ್ಞಮಂಟಪದಲ್ಲಿರುವ ಸಕಲ ಋಷಿಮುನಿಗಳು, ಬ್ರಾಹ್ಮಣರು ಎದ್ದು ನಿಂತು ಗೌರವಿಸಿದರು. ಬಲಿಮಹಾರಾಜನು ಅರ್ಘ್ಯಪಾದ್ಯಗಳಿಂದ ತಾನೇ ವಾಮನನ ಪಾದಗಳನ್ನು ತೊಳೆದು ಕೈ ಹಿಡಿದು ಯಜ್ಞಮಂಟಪಕ್ಕೆ ಕರೆತಂದನು. ಪವಿತ್ರ ಪಾದೋದಕವನ್ನು ಶಿರಸಾಧರಿಸಿದ ಬಲಿಮಹಾರಾಜನು ವಾಮನಮೂರ್ತಿಯನ್ನು ಶ್ರೇಷ್ಠ ಆಸನದಲ್ಲಿ ಕುಳ್ಳಿರಿಸಿದನು. ನಾನು ಯಜ್ಞದೀಕ್ಷಿತನಾಗಿದ್ದು ಈ ಸಮಯದಲ್ಲಿ ತಮ್ಮ ಆಗಮನದಿಂದ ನಮ್ಮೆಲ್ಲರಿಗೂ ಬಹಳ ಸಂತೋಷವಾಯಿತು. ಈ ಸಮಯದಲ್ಲಿ ನನ್ನಿಂದೇನಾಗಬೇಕು? ನಿನ್ನ ಬಯಕೆಗಳೇನು? ನಿನಗೆ ಬೇಕಾದುದನ್ನೇ ದಾನವಾಗಿ ನೀಡುವೆನು ಎಂದು ಭಕ್ತಿಯಿಂದ ವಾಮನನನ್ನು ಗೌರವಿಸಿ ಪೂಜಿಸಿದನು. ವಾಮನಮೂರ್ತಿಯು, ಚಕ್ರವರ್ತಿಯೇ, ಭಾಗವತ ಶ್ರೇಷ್ಠನಾದ ಪ್ರಹ್ಲಾದನ ಮೊಮ್ಮಗನು ನೀನು. ಮನೆತನಕ್ಕೆ ಯೋಗ್ಯವಾದ ಕಾರ್ಯವನ್ನೇ ಮಾಡುತ್ತಿರುವೆ. ನಾನೇನು ಬಹಳವಾದುದನ್ನು ಕೇಳಲು ಬಂದಿಲ್ಲ. ನನ್ನ ಪಾದದಲ್ಲಿ 3 ಪಾದ ಭೂಮಿಯನ್ನು ಮಾತ್ರವೇ ಕೊಟ್ಟರೆ ಸಾಕು ಎಂದನು. ಕೇವಲ 3 ಅಡಿ ಭೂಮಿಯನ್ನು ಕೇಳಿದ್ದನ್ನು ಗಮನಿಸಿದ ಬಲಿ ಮಹಾರಾಜನು, ವಟುವೆ, ನಾನು ಪ್ರಹ್ಲಾದನ ಮೊಮ್ಮಗ, ವೀರೋಚನನ ಮಗ balichakravarthiyu. ನನ್ನಂತಹವನಲ್ಲಿ ಕೇವಲ 3 ಪಾದ ಭೂಮಿಯು ಬೇಡಿದ್ದನ್ನು ನೋಡಿದರೆ ಅನುಭವವಿಲ್ಲದವನಂತೆ ತೋರುತ್ತಿದೆ. ಇನ್ನೇನಾದರೂ ಬೇಕಾದರೆ ಕೇಳು, ಜಂಬೂದ್ವೀಪವನ್ನೇ ಕೊಡುವೆನು ಎಂದನು ಬಲಿಮಹಾರಾಜ.
ವಾಮನನು, ಮಹಾರಾಜ, ಆಸೆಗೆ ಮಿತಿಯಿಲ್ಲವು, ಬೇರೇನೂ ಬೇಡ, ಕೇವಲ ಮೂರಡಿ ಭೂಮಿ ಮಾತ್ರವೇ ಸಾಕು ಎಂದು ಹೇಳಿದಾಗ, ಹಾಗಾದರೆ ಸ್ವೀಕರಿಸು ಎಂದು ಕೊಡಲು ಬಲಿಮಹಾರಾಜನು ಸಿದ್ಧನಾದನು. ವಾಮನನ ಅಪೇಕ್ಷೆಯಂತೆ ಮಾತು ಕೊಟ್ಟು ದಾನಕ್ಕೆ ಸಿದ್ಧನಾದ ಬಲಿಗೆ ಶುಕ್ರಾಚಾರ್ಯರು ದಾನ ಕೊಡದಂತೆ ಸೂಚಿಸಿದರು. ಆ ಸಮಯದಲ್ಲಿ ತನ್ನ ಕೈಯನ್ನು ನೀಡುವ ನೆಪದಲ್ಲಿ ದರ್ಭಾಗ್ರದಿಂದ ಶುಕ್ರಾಚಾರ್ಯರ ಕಣ್ಣನ್ನು ವಾಮನನು ಚುಚ್ಚಿದನು. ನಂತರದಲ್ಲಿ ದಾನೋದಕ ಬೀಳುತ್ತಿರುವಾಗ ಬಲಿಮಹಾರಾಜನು ಸಂತುಷ್ಟನಾಗಿದ್ದನು. ವಾಮನನು ದಾನವನ್ನು ಸ್ವೀಕರಿಸಿದಾಗ ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಸಭಾಸದರು ದೇವದಾನವರು ಬಲಿಮಹಾರಾಜನನ್ನು ಕೊಂಡಾಡಿದರು. ಮೊದಲನೇ ಪಾದವು ಬೆಳೆಯುತ್ತಾ ಭೂಮಂಡಲವನ್ನೇ ವ್ಯಾಪಿಸಿತು. ವಿಶ್ವಂಭರನು ವಿಶ್ವರೂಪಿಯಾಗಿ ಬೆಳೆದನು. ಮಹಾವಿಷ್ಣುವಿನ ಅದ್ಭುತ ರೂಪವನ್ನು ಎಲ್ಲರೂ ನೋಡಿ ಚಕಿತರಾದರು. ಎರಡನೇ ಪಾದದಿಂದ ಅಂತರಿಕ್ಷವನ್ನು ವ್ಯಾಪಿಸಿದನು. ತ್ರಿವಿಕ್ರಮನಾಗಿ ಬೆಳೆದಾಗ ಲೋಕವೇ ನಾಶವಾದೀತೆಂದು ಬ್ರಹ್ಮನು ಅಸಂಖ್ಯ ಪ್ರಮಾಣದ ಜಲವು ನುಗ್ಗಿದಾಗ ಕಮಂಡಲುವಿನಲ್ಲಿ ತುಂಬಿಕೊಂಡನು. ವಟಪತ್ರಶಾಯಿಯಾಗಿ ವಾಮನಮೂರ್ತಿಯು ತೇಲಾಡುತ್ತಿದ್ದಾಗ ತ್ರಿವಿಕ್ರಮನ ಚರಣತೀರ್ಥವನ್ನು ಕಾಲರುದ್ರನೂ ಸಹ ಸ್ವೀಕರಿಸಿದನು. ಸಕಲ ದೇವತೆಗಳು ಈ ಅದ್ಭುತ ರೂಪದ ಹರಿಯನ್ನು ಕಂಡು ಧನ್ಯರಾದರು. ವಾಮನನು ಎರಡು ಪಾದಗಳಿಗೆ ವ್ಯಾಪ್ತಿ ಸಿಕ್ಕಿತು. ದಾನಶೀಲನೆ ಮೂರನೇ ಪಾದವನ್ನು ಎಲ್ಲಿ ಇಡಲಿ ಎಂದು ಕೇಳಿದನು. ಆಗ ಬಲಿಮಹಾರಾಜನು, ಮಹಾಪುರುಷನೇ, ಹೇಳಿದ ಮಾತಿನಂತೆ ಮೂರನೇ ಪಾದಕ್ಕೆ ಸಹ ಸ್ಥಳವನ್ನು ತೋರಿಸುತ್ತೇನೆ. ಮೂರನೇ ಪಾದವನ್ನು ನನ್ನ ತಲೆಯ ಮೇಲಿಡು ಎಂದು ಬೇಡಿಕೊಂಡನು. ಆ ಸಮಯದಲ್ಲಿ ಉಳಿದ ದೈತ್ಯರು ಪ್ರಯೋಗಿಸಿದ ಎಲ್ಲ ಶಸ್ತ್ರಾಸ್ತ್ರಗಳು ವ್ಯರ್ಥವಾದವು. ಬಲಿಮಹಾರಾಜ, ನೀನು ಭಕ್ತಿಯಿಂದ ಮೂರು ಪಾದ ಭೂಮಿಯನ್ನು ಕೊಟ್ಟು ತೃಪ್ತಿಪಡಿಸಿದ್ದೀಯಾ ಎಂದು ಅವನ ತಲೆಯ ಮೇಲೆ ಮೂರನೇ ಪಾದವನ್ನಿಟ್ಟು ರಸಾತಳಕ್ಕೆ ತಳ್ಳಿದನು ವಾಮನಮೂರ್ತಿ. ಅಲ್ಲದೆ ಬಲಿಯ ಭಕ್ತಿಯನ್ನು ಕೊಂಡಾಡಿ ನಿನ್ನ ಅಪೇಕ್ಷೆಯನ್ನು ನೆರವೇರಿಸುತ್ತೇನೆ ಎಂದನು. ಆಗ ಬಲಿಮಹಾರಾಜನು, ನೀನು ನನ್ನ ಮೇಲೆ ಪ್ರೀತನಾಗಿರುವುದೇ ಆದರೆ ನನ್ನ ಮನೆಯ ದ್ವಾರಪಾಲಕನಾಗಿರು, ಸದಾ ದರ್ಶನವನ್ನು ನೀಡುತ್ತಿರು ಎಂದು ಪ್ರಾರ್ಥಿಸಿದನು. ಭಕ್ತನ ಇಚ್ಛೆಯಂತೆ ವಾಮನಮೂರ್ತಿ ಶ್ರೀಹರಿಯು ಬಲಿಯ ಮನೆಯ ಬಾಗಿಲು ಕಾಯುವವನಾದನು. ಅಲ್ಲದೆ ಬಲಿಮಹಾರಾಜನನ್ನು ಬಲೀಂದ್ರನೆಂದು ಕರೆದ ವಾಮನನು, ನೀನು ಸಹ ದೇವರಾಜ ಇಂದ್ರನಂತೆ ಸ್ವರ್ಗದಲ್ಲಿರುವಂತೆ ಎಲ್ಲ ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಿರು. ಇಂದು ಕಾರ್ತಿಕ ಶುಕ್ಲ ಪ್ರತಿಪದೆಯ ದಿವಸ ಲೋಕದಲ್ಲಿ ಬಲೀಂದ್ರನೆಂದು ನಿನ್ನನ್ನು ಜನರು ಪೂಜಿಸಲಿ. ಇಂದಿನ ಎಲ್ಲ ಪುಣ್ಯದ ಫಲವು ನಿನಗೇ ಸಲ್ಲಲಿ ಎಂದೂ ಸಹ ಅನುಗ್ರಹಿಸಿದನು. ನನ್ನ ಭಕ್ತರಾದ ಸನಕ ಸನಂದರಂತೆ ನಿನ್ನನ್ನು ಲೋಕವು ಪೂಜಿಸಲಿ. ಮುಂದಿನ ಸೂರ್ಯಸಾವಣಿ ಮನ್ವಂತರದಲ್ಲಿ ನೀನೇ ಇಂದ್ರಾಧಿಕಾರವನ್ನು ಪಡೆದು ಮೂರು ಲೋಕಗಳಿಗೂ ಒಡೆಯನಾಗಿ ಅನಂತರ ಪರಮಪದವನ್ನು ಸೇರು ಎಂದು ಬಲಿಗೆ ಸಂತಸದಿಂದ ವಾಮನನು ವರಗಳನ್ನು ನೀಡಿದನು. ಒಂದು ಅಂಶದಿಂದ ಉಪೇಂದ್ರನೆನಿಸಿಕೊಂಡು ಇನ್ನೊಂದು ಅಂಶದಿಂದ ಬಲಿಯ ಮನೆಯ ಬಾಗಿಲು ಕಾಯುತ್ತಾ ಶ್ರೀಹರಿಯು ಸಕಲರಿಗೂ ಸಂತೋಷವನ್ನು ಉಂಟುಮಾಡುತ್ತಿದ್ದನು. ಈ ರೀತಿಯಲ್ಲಿ ಶ್ರೀಹರಿಯು ವಾಮನಾವತಾರದಿಂದ ಬಲಿಯ ಅಹಂಕಾರವನ್ನು ದೂರ ಮಾಡಿ ವರಗಳನ್ನು ನೀಡಿ ಭಕ್ತಪ್ರಿಯನೆನಿಸಿದನು. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ಶ್ರೀಹರಿಯ ಕೃಪೆಯಾಗಲಿ ಎಂದು ಬೇಡಿಕೊಳ್ಳುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.